Hi friends, welcome back to my channel. ನಾನು ನಿಮ್ಮ Sowmya vinay. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೊಂತೀನಿ. ಇವತ್ತು ಗೀ ರೈಸ್ ಮಾಡ್ತೀನಿ. ವೆರಿ ಸಿಂಪಲ್ ಆ್ಯಂಡ್ ಈಸಿ. ಹೇಗೆ ಮಾಡೋದು ಅನ್ನೋದು ನಿಮಗೆ ತೋರಿಸ್ತೀನಿ. ಇದಕ್ಕೆ ಬೇಕಾಗುವ ಸಾಮಗ್ರಿಗಳು, ನಾನಿಲ್ಲಿ ಕಾಯಲ್ಲಿ ತೊಗೊಂಡಿದ್ದೀನಿ. ಸ್ವಲ್ಪ ನೀರು ಹಾಕಿ ರುಬ್ಕೊಂಡು ಅದನ್ನು ಸೋಸ್ಕೊಂಡು ಕಾಯಲ್ಲಿ ತೊಗೊಂಡಿದ್ದೀನಿ. ಇದು ಶುಂಠಿ, ಬೆಳ್ಳುಳ್ಳಿ, ಹಸಿಮೆಣಸಿನ್ಕಾಯಿನ ಪೇಸ್ಟ್ ಮಾಡ್ಕೊಂಡಿದ್ದೀನಿ. ಈರುಳ್ಳಿ ಎರಡರಿಂದ ಮೂರು ತೊಗೊಂಡಿದ್ದೀನಿ. ತುಪ್ಪ ನಾನು ಜಿ ಆರ್ ಬಿ ತೊಗೊಂಡಿದ್ದೀನಿ. ನೀವು ಯಾರು ಯಾವ್ದು ಬೇಕಂತೂ ತೊಗೊಬೋದು. ಇಲ್ಲಿ ಸೋಂಪು ಮತ್ತು ಅನಾನಸ್ ಹೂವು ತೊಗೊಂಡಿದ್ದೀನಿ ನಾನು ಒಗ್ಗರಣೆಗೆ. ಅಂದರೆ ನಾನು ಆರು ಅವರ್ ನೆನೆಸಿ ತೊಗೊಂಡಿರೋದು ಇದು. ಎಣ್ಣೆ, ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು. ನಾನು ಇಲ್ಲಿ ಕಲ್ಲುಪ್ಪು ತೊಗೊಂಡಿದ್ದೀನಿ, ಪುಡಿಯುಪ್ಪು ಬೇಕಂದ್ರೂ ನೀವು ತೊಗೊಬೋದು. ಎರಡು ಲೋಟ ಅಕ್ಕಿ ತೊಗೊಂಡಿದ್ದೀನಿ. ಇವಾಗ ನೆನೆಸಿಟ್ಕೊಂಡಿದ್ದೀನಿ. ನಾನು ಫಸ್ಟು ಕುಕ್ಕರ್ಗೆ ಎಣ್ಣೆ ಹಾಕ್ತಾ ಇದ್ದೀನಿ. ಫಸ್ಟು ನಾನು ಕುಕ್ಕರ್ಗೆ ತುಪ್ಪ ಹಾಕ್ತಾ ಇದ್ದೀನಿ. ತುಪ್ಪ ಒಂದು ಒಂದು ಮೂರರಿಂದ ನಾಲ್ಕು ಸ್ಪೂನ್ ಹಾಕಿದ್ದೀನಿ. ಸ್ವಲ್ಪ ಎಣ್ಣೆ ಹಾಕ್ತಾ ಇದ್ದೀನಿ, ನಾಲ್ಕು ಸ್ಪೂನು ನಾಲ್ಕು ಸ್ಪೂನ್ ಅಷ್ಟಿದೆ. ಇವಾಗ ಎಣ್ಣೆ ಕಾಯಿ ಎಣ್ಣೆ ತುಪ್ಪ ಕಾಯ್ದಿದೆ. ಇದಕ್ಕೆ ನಾನು ಅನಾನಸುಬ ಸೋಂಪು ಹಾಕ್ತಾ ಇದ್ದೀನಿ. ಇವಾಗ ಇದಕ್ಕೆ ಶುಂಠಿ, ಬೆಳ್ಳುಳ್ಳಿ, ಹಸಿಮೆಣಸಿನ್ಕಾಯಿ ಪೇಸ್ಟ್ ಹಾಕ್ತಾ ಇದ್ದೀನಿ. ಇವಾಗ ಇದು ಹಸೆ ವಾಸನೆ ಹೋಗಿದೆ, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಎಲ್ಲ. ಇವಾಗ ಈರುಳ್ಳಿ ಹಾಕ್ತಾ ಇದ್ದೀನಿ. ಈರುಳ್ಳಿನೂ ಚೆನ್ನಾಗಿ ಫ್ರೈ ಆಗಬೇಕು. ಇವಾಗ ಈರುಳ್ಳಿ ಫ್ರೈ ಆಗಿದೆ. ಇದಕ್ಕೆ ಬಟಾಣಿ ಹಾಕ್ತಾ ಇದ್ದೀನಿ. ಎರಡು ಲೋಟ ಅಕ್ಕಿ ತಗೊತಾ ಇದ್ದೀನಿ. ಇವಾಗ ಎರಡು ಒಂದು ಲೋಟ ಅಕ್ಕಿಗೆ ಎರಡು ಲೋಟ ನೀರು ಹಾಕ್ಬೇಕಲ್ವಾ? ಕಾಯಲ್ಲಿ ಎರಡು ಲೋಟ ಆಗುತ್ತೆ. ಸೊ ಎರಡು ಲೋಟ ಕಾಯಲ್ಲಿ ಹಾಕ್ತಾ ಇದ್ದೀನಿ, ಎರಡು ಲೋಟ ನೀರು ಹಾಕ್ತಾ ಇದ್ದೀನಿ. ಒಂದು ಈಗ ಎರಡು ಲೋಟ ಕಾಯಲ್ಲಿ ಹಾಕಿದ್ದೀನಿ. ಇವಾಗ ಎರಡು ಲೋಟ ನೀರು ಹಾಕ್ತಾ ಇದ್ದೀನಿ ನಾನು. ಎಷ್ಟಾಯ್ತು? ಮೂರಾಯ್ತಲ್ಲ. ಇವಾಗ ಅಕ್ಕಿ ಹಾಕ್ತಾ ಇದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತಾ ಇದ್ದೀನಿ. ನಾನು ಕಲ್ಲುಪ್ಪು ಹಾಕ್ತಾ ಇದ್ದೀನಿ. ನೀವು ಪುಡಿಯೋಕ್ ಬೇಕಂದ್ರೆ ಹಾಕೊಬೋದು.
ಸ್ವಲ್ಪ ಇದು ಕುದಿ ಬರಬೇಕು. ಕುದಿ ಬಂದಮೇಲೆ ಕುಕ್ಕರ್ ಮುಚ್ಚಳ ಮುಚ್ತೀನಿ. ಇದು ಎರಡು ವಿಜಿಲ್ ಕುಗ್ಗಿಸ್ಬೇಕು. ಇವಾಗ ಕುದೀತಾ ಇದೆ. ಕುಕ್ಕರ್ ಮುಚ್ಚಳ ಮುಚ್ತೀನಿ. ಇದು ಎರಡು ವಿಜಿಲ್ ಕುಗ್ಗಿಸ್ತೀನಿ. ಗೀ ರೈಸ್ ರೆಡಿ ಇದೆ. ನೋಡಿ, ಗೀ ರೈಸು ಈ ಥರ ಆಗಿದೆ. Ghee rice ready to eat. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ, please like and share, comment, subscribe ಮಾಡಿ. Thank you.